ಹೆಲೋ ವೀಕ್ಷಕರು, ಹೇಗಿದ್ದೀರಾ? ಒಮ್ಮೆ ನಸೀಬ್ ಖರಾಬ್ ಆದ್ರೆ ಏನು ಮಾಡೋಕ್ಕಾಗಲ್ಲ ಮಾರ್ರೆ ಸಾವು. ಬೆಳಿಗ್ಗೆಯಿಂದ ಎಲ್ಲ ನೀಟಾಗಿ ವಿಡಿಯೋ ಎಲ್ಲ ಮಾಡಿ ಎಡಿಟ್ ಮಾಡಿ ಸೇವ್ ಮಾಡ್ಕೊಂಡಿದ್ದೆ. ಆ ವಿಡಿಯೋ ಹೆಂಗೆ ಡಿಲೀಟ್ ಆಯ್ತು ಅಂತಾನೆ ಗೊತ್ತಿಲ್ಲ. ಸೊ ಮತ್ತೆ ಶುರುವಿಂದ ವಿಡಿಯೋ ಮಾಡಿ ಎಡಿಟ್ ಮಾಡಿ ಮಂಡೆ ಬೆಚ್ಚಾಗ್ತದೆ. ಬಟ್ ವಿಡಿಯೋ ಮಾಡದೇ ಇರ್ಲಿಕ್ಕೆ ಆಗಲ್ಲಲ್ಲ, ಅದರಿಂದ ಮತ್ತೆ ವಿಡಿಯೋ ಶುರು ಮಾಡ್ತಾ ಇದ್ದೇನೆ. ಸೊ ತಡ ಆಗಿದ್ದಕ್ಕೆ ಕ್ಷಮೆ ಇರಲಿ ವೀಕ್ಷಕರೇ. ಬೆಳಿಗ್ಗೆ ಒಂದು ಪ್ರೊಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. ನನ್ನ ಈ ವಿಡಿಯೋ ನಿಮಗೆ ತಲುಪುವಾಗ ಎರಡನೇ ಪ್ರೊಮೋ ಬಂದಿರುತ್ತೆ ಏನೋ ಗೊತ್ತಿಲ್ಲ. ಸೊ ಶೂಟ್ ಮಾಡ್ತಾ ಇರುವಾಗ ಆ ವಿಡಿಯೋ ಡಿಲೀಟ್ ಆಯಿತು, ಕ್ಷಮೆ ಇರಲಿ. ಸೊ ಆ ಪ್ರೊಮೋದಲ್ಲಿ ಏನಿದೆ ಅಂತ ಹೇಳಿದ್ರೆ, ಅಶ್ವಿನಿ ಮೇಡಮ್ ಮತ್ತು ಗಿಲ್ಲಿ ನಟ ನಡುವೆ ಒಂಚೂರು ಮಾತಿನ ಕಾಳಗ ನಡೆಯುತ್ತೆ. ಚಿಕ್ಕದಾಗಿ ವಿಚಾರ ಏನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಗೆ ಈ ವಾರದ ಲಕ್ಸುರಿ ಬಜೆಟ್ಗೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಬಿಗ್ ಬಾಸ್ ಹೇಳಿರೋ ಸಮಯದಲ್ಲಿ ಹೇಳಿರೋ ಜಾಗದಲ್ಲಿ ಹೋಗಿ ಡ್ಯಾನ್ಸ್ ಮಾಡಬೇಕು ಪ್ರತಿ ಸದಸ್ಯರು. ಸೊ ಆ ರೀತಿ ಮಾಡಿದಾಗ ಲಕ್ಸುರಿ ಬಜೆಟ್ ನಿಮ್ಮದಾಗುತ್ತೆ ಅಂತ. ಸ್ವಿಮ್ಮಿಂಗ್ ಪೂಲು, ಲಿವಿಂಗ್ ಏರಿಯಾ ಎಲ್ಲ ಆಯಿತು. ಆನಂತರ ಕಿಚನ್ ಅಲ್ಲಿ ಏನು 10 ಸೆಕೆಂಡ್ ಒಳಗಡೆ ಬಂದು ಕಿಚನ್ ಒಳಗಡೆ ಡ್ಯಾನ್ಸ್ ಮಾಡಬೇಕಿತ್ತು. ಅಶ್ವಿನಿ ಮೇಡಮ್ ಅವರು ಬರುವಾಗ ಒಂಚೂರು ತಡ ಆಯಿತು, ಲಕ್ಸುರಿ ಬಜೆಟ್ ಮನೆ ಕಳೆದುಕೊಂಡಿತ್ತು. ಸೊ ಅವಾಗ ಗಿಳಿ ನಟ ಏನೋ ಒಂಚೂರು ನಾನಾಗಿರ್ತಿದ್ರೆ ನೀವೆಲ್ಲ ಸುಮ್ಮನೆ ಇರ್ತಿದ್ರ, ಹಂಗೆ ಹಿಂಗೆ ನೀವು ಬೇಕು ಅಂತಲೇ ಮಾಡಿದ್ದ ಅನ್ನೋ ರೀತಿಯಲ್ಲಿ ಮಾತುಕತೆ ನಡೆಯುತ್ತೆ. ಸೊ ಈ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪರ ಮತ್ತು ವಿರೋಧ ಚರ್ಚೆಗಳು ನಡೀತಾ ಇದೆ. ಅಶ್ವಿನಿ ಮೇಡಮ್ ಅವರ ಜಾಗದಲ್ಲಿ ಕಾವ್ಯ ಏನಾದ್ರು ಇರ್ತಿದ್ರೆ ಗಿಲ್ಲಿ ನಟ ಈ ರೀತಿ ಮಾತಾಡ್ತಾ ಇದ್ರ ಏನೋ ಅನ್ನೋ ಪ್ರಶ್ನೆಗಳು ಕೂಡ ಬರ್ತಾ ಇದೆ. ಸೊ ಈ ರೀತಿ ನಿಮ್ಮ ಪ್ರಶ್ನೆ ಇದ್ರೆ ಆ ಪ್ರಶ್ನೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಅಶ್ವಿನಿ ಮೇಡಮ್ ಅವರ ದೇಹ ಮತ್ತು ಅವರ ವಯಸ್ಸು ಒಂಚೂರು ಸಪೋರ್ಟ್ ಮಾಡಿಲ್ಲ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಮೂರ್ನಾಲ್ಕು ಕಡೆಗೆ ಓಡೋಗ್ಬಿಟ್ಟು ಈ 10 ಸೆಕೆಂಡ್ ಅಲ್ಲಿ ಡ್ಯಾನ್ಸ್ ಮಾಡಿ ಮತ್ತೆ ಎದ್ದು ಬಂದು ಕಿಚನ್ಗೆ ತಲುಪಬೇಕಿತ್ತು. ಸೊ ಅಲ್ಲೊಂಚೂರು ಅವರಿಗೆ ಸುಸ್ತಾಯ್ತು ಅನ್ಸುತ್ತೆ. ಸೊ ಅದರಿಂದಾಗಿ ಒಂಚೂರು ಅವರಿಗೆ ಆಗಿಲ್ಲ. ಇಲ್ಲದಿದ್ರೆ ಅಶ್ವಿನಿ ಮೇಡಮ್ ಅವರು ಇಂಥ ಟಾಸ್ಕ್ ಅಲ್ಲೆಲ್ಲ ಸೋಲಲ್ಲ. ಸೊ ನೋಡೋಣ ಏನಾಗುತ್ತೆ ಏನು ಅಂತ. ಕಂಪ್ಲೀಟ್ ಆಗಿ ನಮಗೆ ಅರ್ಥ ಆಗ್ಬೇಕಾದ್ರೆ ನಾವು ಎಪಿಸೋಡ್ ನೋಡಬೇಕು. ಅದರದ್ದೊಂದು ಚಿಕ್ಕ ಝಲಕ್ ಒಂದಿದೆ, ಆ ಝಲಕ್ ನೋಡ್ಕೊಂಡು ಬರೋಣ ಬನ್ನಿ.
ಸೂಚಿಸಲಾದ ಅವಧಿಯ ಒಳಗೆ ಆ ಪ್ರದೇಶಕ್ಕೆ ತಲುಪಿ ನೃತ್ಯ ಪ್ರದರ್ಶನ ಮಾಡಬೇಕು. ತೆಗೆದುಕೊಂಡ ಅವಧಿ ಅನುಗುಣವಾಗಿ ವಾರದ ದಿನಸಿ ಸಾಮಗ್ರಿಗಳನ್ನು ಗಳಿಸುತ್ತದೆ.
ಅಶ್ವಿನಿ ಅವರು ಸೂಚಿಸಲಾದ ಅವಧಿಯ ಒಳಗೆ ತಲುಪದ ಕಾರಣ ಮನೆ ಈ ಸುತ್ತಿನಲ್ಲಿ ಸೋತಿದೆ.
ಹೇಳಿದ್ರೆ ಕೇಳಲ್ಲ.
ನಾನು ಎರಡ್ ಸಲ ಬಾಸ್ಕೆಟ್ ಹೋಗಿತ್ತಲ್ವಾ?
ಹಂಗಾರೆ ನಾನು ಮಾಡಿದೀನಿ ಅಂತ ಮಾಡ್ತಾ ಇರೋದು ಈಗ.
ಬೇಕು ಅಂತಾನೆ ಮಾಡಿದ್ ಏನೀಗ?
ಹುಡ್ಗಲ್ಲ ಲಾಸ್ ಆಗಿರೋದು, ಎಲ್ರಿಗೂ ಲಾಸ್ ಆಗಿರೋದು. ನಾನು ಬೇಕು ಅಂತ ಮಾಡ್ಲಾ ಎಲ್ಲ ರೌಂಡ್ ಅಲ್ವೇ?
ಎಸ್ ವೀಕ್ಷಕರೇ, ನೋಡಿದಿರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು. ಇನ್ನು ನಿನ್ನೆಯ ಸಂಚಿಕೆಯ ಬಗ್ಗೆ ನಾವು ಮಾತಾಡಬೇಕಾದ್ರೆ, ನಿನ್ನೆ ಸಂಚಿಕೆಯಲ್ಲಿ ಒಂಚೂರು ನಮಗೆ ಮನಸ್ಸಿಗೆ ಬೇಜಾರಾಗಿರೋ ಒಂದು ವಿಚಾರ ಅಂತ ಹೇಳಿದ್ರೆ, ಈ ಸಲ ಸುದೀಪ್ ಸರ್ ಕೈಯಿಂದನೇ ಬೇಜಾರಾಗಿರೋದು. ಯಾಕೆಂತ ಹೇಳಿದ್ರೆ, ಏನ್ ಸ್ಪರ್ಧಿಗಳನ್ನ ಸೀಕ್ರೆಟ್ ರೂಮಿಗೆ ಕಳಿಸಿದ್ರು, ಸೊ ಆ ಸೀಕ್ರೆಟ್ ರೂಮಿಗೆ ಕಳಿಸಿದ ನಂತರ ಮನೆ ಮಂದಿಗೆ ಸೀಕ್ರೆಟ್ ರೂಮಲ್ಲಿ ಏನ್ ನಡೆದಿದೆ ಅನ್ನೋದನ್ನ ತೋರಿಸುವ ಅಗತ್ಯ ಇರಲಿಲ್ಲ. ಆ ರೀತಿ ತೋರಿಸೋದಾದ್ರೆ ಅವರನ್ನ ಸೀಕ್ರೆಟ್ ರೂಮಲ್ಲಿ ಕಳಿಸಿರೋದಾದ್ರೂ ಯಾಕೆ? ಅಂದ್ರೆ ಸೀಕ್ರೆಟ್ ರೂಮ್ ಅನ್ನು ನೀವು ರಿವೀಲ್ ಮಾಡ್ತಾ ಇರೋದು ಯಾಕೆ? ಯಾಕೆಂತ ಹೇಳಿದ್ರೆ, ಸಾಧಾರಣವಾಗಿ ಸ್ಯಾಟರ್ಡೆ ಎಪಿಸೋಡ್ ಏನಿರುತ್ತೆ, ಆ ಸ್ಯಾಟರ್ಡೆ ಎಪಿಸೋಡ್ ಅನ್ನ ಬಿಟ್ಟು ಸಂಡೇ ಎಪಿಸೋಡ್ಗೆ ಬರ್ತೀರಾ. ಸೊ ನಿನ್ನೆ ಏನ್ ಮಾಡಿದೀರಾ ಅಂತ ಹೇಳಿದ್ರೆ, ಸ್ಯಾಟರ್ಡೆ ಎಪಿಸೋಡ್ ಅನ್ನ ರೀಕಾಲ್ ಮಾಡಿಬಿಟ್ಟು ಸಂಡೇ ಎಪಿಸೋಡ್ಗೆ ಬಂದಿರಾ. ಅಂದ್ರೆ ಅಲ್ಲಿ ಏನ್ ನಡೆದಿದೆ, ಸೀಕ್ರೆಟ್ ರೂಮ್ ಅಲ್ಲಿ ಏನ್ ನಡೆದಿದೆ ಅದನ್ನೆಲ್ಲ ವಿಡಿಯೋ ಮುಖಾಂತರ ತೋರಿಸಿ ಮನೆ ಮಂದಿಯನ್ನ ನಗಿಸುವಂತ ಪ್ರಯತ್ನವನ್ನ ಮಾಡಿದೀರಾ. ಸೊ ಆ ನಗಿಸುವ ಭರದಲ್ಲಿ ಅಲ್ಲಿ ಯಾರೋ ಒಬ್ರು ನೋವು ತಿಂತಾ ಇದ್ದಾರೆ ಅನ್ನೋದು ನಿಮ್ಮ ದೃಷ್ಟಿಗೆ ಕಾಣಿಸಿಲ್ವಾ ಏನೋ ಗೊತ್ತಿಲ್ಲ ಸರ್, ಬಟ್ ನಮ್ಗದಂತೂ ಸ್ಪಷ್ಟವಾಗಿ ಕಾಣಿಸ್ತು. ಯಾಕೆಂತ ಹೇಳಿದ್ರೆ ಅಲ್ಲಿ ಏನ್ ನೀವು ವಿಟಿ ಪ್ಲೇ ಮಾಡಿದ್ರೆ ಆ ವಿಟಿಯಲ್ಲಿ ಅತಿ ಹೆಚ್ಚು ನೆಗೆಟಿವ್ ಆದ ಅಂಶಗಳನ್ನ ಇಲ್ಲ ಮಾತಾಡಿದ ಅಂಶಗಳಿದ್ದಿದ್ದು ರಕ್ಷಿತಾ ಶೆಟ್ಟಿದ್ದು. ಇನ್ನು ಧ್ರುವಂತ್ ಅವರು ಕೂಡ ನೆಗೆಟಿವ್ ಆಗಿ ಚೈತ್ರ ಅವರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ್ದಾರೆ. ಅಶ್ವಿನಿ ಮೇಡಮ್ ಅವರ ಬಗ್ಗೆ ರಕ್ಷಿತಾ ಶೆಟ್ಟಿ ಏನು ಒಳ್ಳೆ ವಿಚಾರವನ್ನ ಮಾತಾಡುವಾಗ ಅವರ ಹಾಗಲ್ಲ ಹೀಗೆ ಅನ್ನೋ ರೀತಿಯಲ್ಲಿ ಧ್ರುವಂತ್ ಕೂಡ ಮಾತಾಡಿದ್ದಾರೆ. ಆದ್ರೆ ಧ್ರುವಂತ್ ಅವರ ವಿಚಾರವನ್ನ ಯಾಕೆ ಹೈಡ್ ಮಾಡಿದ್ರಿ, ರಕ್ಷಿತಾ ಶೆಟ್ಟಿಯ ವಿಚಾರವನ್ನ ಇಲ್ಲ ರಕ್ಷಿತಾ ಶೆಟ್ಟಿಯ ಮಾತುಗಳನ್ನ ಮಾತ್ರ ಯಾಕೆ ವಾಯ್ಸ್ ಕೊಟ್ರಿ ಅನ್ನೋದು ನಮ್ಗೆ ಇನ್ನೂ ಅರ್ಥ ಆಗಿಲ್ಲ. ಇನ್ನು ಈ ಬಿಗ್ ಬಾಸ್ ಟೀಮ್ ಅವರು ಯಾರನ್ನ ವಿಲನ್ ಆಗಿ ತೋರಿಸಬೇಕು ಇಲ್ಲ ಚಿತ್ರೀಕರಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ವಿಡಿಯೋವನ್ನ ಪ್ಲೇ ಮಾಡಿದ್ರು ಇಲ್ಲ ಈ ವಿಡಿಯೋವನ್ನ ಕಟ್ ಹಾಕಿದ್ರು ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಒಬ್ಬರನ್ನ ಮನೆಯಲ್ಲಿ ಒಳ್ಳೆಯವರಾಗಿ ರೀತಿ ಚಿತ್ರೀಕರಿಸಿದ್ದಾರೆ, ಇನ್ನೂ ಒಬ್ಬರನ್ನ ಮನೆ ಮಂದಿಯ ವಿರುದ್ಧ ಎತ್ತಿ ಕಟ್ಟುವ ರೀತಿಯಲ್ಲಿ ಆ ನಿನ್ನೆ ವಿಡಿಯೋ ಇದ್ದದ್ದಂತೂ ಖಂಡಿತವಾಗಿ ಸತ್ಯ. ಸೊ ಆ ವಿಚಾರದಲ್ಲಿ ಸುದೀಪ್ ಸರ್ ಅವರು ರಕ್ಷಿತಾ ಶೆಟ್ಟಿ ಅವರ ಹತ್ರ ಕೇಳ್ತಾರೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಗೆಳೆಯ ಧ್ರುವಂತ್ ಅವ್ರ ಜೊತೆಗಿನ ಜೀವನ ಹೇಗಿತ್ತು ಅಂತ. ಸೊ ಅವರು ಗೆಳೆಯ ಅನ್ನೋದನ್ನ ಬಿಟ್ಬಿಡಿ ಅಂದ್ರು. ಸೊ ಆನಂತರ ಹೇಳಿದ್ರು, ಸರ್ ನಿಮ್ಗೆ ಅದ್ ನೋಡುವಾಗ ನಗು ತರಿಸ್ಬೋದು ಇಲ್ಲ ಫನ್ ತರ ಅನ್ಸ್ಬೋದು, ಬಟ್ ಅದರ ಹಿಂದಿರುವ ನೋವು ನನ್ಗೆ ಗೊತ್ತು ಅಂತ. ಸೊ ಅವಾಗ ಸುದೀಪ್ ಸರ್ ಅವರು ಒಂದು ಡೈಲಾಗ್ ಹೊಡಿತಾರೆ, ರಕ್ಷಿತಾ ಶೆಟ್ಟಿ ಅವರೇ ಒಂದ್ ಮಾತು ಹೇಳ್ತೀನಿ, ಧ್ರುವಂತ್ ತುಂಬಾ ಕೆಟ್ಟವರು, ನೀವು ತುಂಬಾ ಒಳ್ಳೆಯವರು ಅನ್ನೋ ರೀತಿಯಲ್ಲಿ ಇಲ್ಲ ಅಂತ. ಅದಕ್ಕೂ ಕೂಡ ಹೌದು ಅಂತಾನೆ ಹೇಳ್ತಾರೆ ರಕ್ಷಿತಾ ಶೆಟ್ಟಿ, ಬೇರೆ ಏನು ಮಾತಾಡಲ್ಲ. ಆದ್ರೆ ಒಂದು ವಿಚಾರ ಅಲ್ಲಿ ಸ್ಪಷ್ಟವಾಗಿದೆ, ಅಲ್ಲಿ ಯಾರೋ ಒಬ್ರು ಸ್ಪರ್ಧಿಗಳಿಗೆ ನೋವಾಗಿದೆ, ಇವಾಗ ಒಂದು ನಗು ತರಿಸುವಂತಹ ಒಂದು ಚಿತ್ರಣ ಇದೆ. ಇವಾಗ ನೀವೇನ ಆ ಚಿತ್ರವನ್ನ ನೋಡ್ತಾ ಇದ್ದೀರಾ, ಇಲ್ಲ ಒಂದು ವಾರವಿಡೀ ಅವರನ್ನೇನ್ ನೆಗೆಟಿವ್ ಆಗಿ ತೋರಿಸಿದ್ರಲ್ಲ, ಅವರೇನ್ ಇರಿಟೇಷನ್ ಆಗಿ ನೆಗೆಟಿವ್ ಆಗಿ ಕಂಡ್ರು, ಸೊ ಅವ್ರು ಯಾಕೆ ಆ ರೀತಿ ವರ್ತನೆ ಮಾಡಿದ್ರು ಅನ್ನೋ ಕ್ಲಾರಿಟಿ ಕೊಡುವಾಗ ನಾವು ಖಂಡಿತವಾಗಿಯೂ ಆ ಕ್ಲಾರಿಟಿಯನ್ನ ಕೇಳುವಂತವರಾಗಿರ್ಬೇಕು. ಈಗ ಸುದೀಪ್ ಸರ್ ಅವರ ಜಾಗ ಏನಿದೆ ಅಂತ ಹೇಳಿದ್ರೆ ಜಸ್ಟಿಸ್ ಕೊಡುವಂತಹ ಜಾಗ. ಬೇರೆ ಯಾರ್ದಾದ್ರೂ ಒಂದು ಅವರಿಗೆ ಪ್ರಾಬ್ಲಮ್ ಆಗಿದೆ ಇಲ್ಲ ಅವರ ವ್ಯಕ್ತಿತ್ವದ ಹರಣ ಆಗ್ತಾ ಇದೆ ಹೊರಗಡೆಯಲ್ಲಿ ಅಂತ ಆಗುವಾಗ ಸುದೀಪ್ ಸರ್ ಅವರು ಬಂದು ಅದಕ್ಕೆ ಕ್ಲಾರಿಟಿ ಕೊಡ್ತಾರೆ. ಅದಕ್ಕೆ ಉದಾಹರಣೆನೇ ನಾನು ಕೊಡ್ತೀನಿ. ಇವರು ರಾಶಿಕರ್ ಅವರು ರಕ್ಷಿತಾ ಶೆಟ್ಟಿಯ ಬಟ್ಟೆ ಎತ್ತಿದ ವಿಚಾರಕ್ಕೆ ಹೊರಗಡೆ ತುಂಬಾನೇ ಅದು ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಪರಿಣಾಮ ಬೀರಿತ್ತು. ಸೊ ಅವಾಗ ಸುದೀಪ್ ಸರ್ ಅವರು ಬಂದು ಅಲ್ಲಿ ಕ್ಲಾರಿಟಿಯನ್ನು ಕೊಡ್ತಾರೆ. ಸೊ ರಕ್ಷಿತಾ ಶೆಟ್ಟಿಯ ಇಲ್ಲಿ ವ್ಯಕ್ತಿತ್ವದ ಬಗ್ಗೆ ಹೊರಗಡೆ ಇಷ್ಟೆಲ್ಲ ನೆಗೆಟಿವ್ ಆಗಿ ಸ್ಪ್ರೆಡ್ ಆಗ್ತಾ ಇರುವುದು ಸುದೀಪ್ ಸರ್ ಅವರ ಇಲ್ಲ ಬಿಗ್ ಬಾಸ್ ಅವರ ಗಮನಕ್ಕೆ ಬಂದಿಲ್ವಾ? ಬಂದಿದೆ. ಮತ್ತೆ ಯಾಕೆ ಅಂತಹ ಒಂದು ಕಡೆಗಣನೆ ಮಾಡಿದ್ದು? ಸುದೀಪ್ ಸರ್ ಅವರು ಕಳೆದ ಸೀಸನ್ ಇಲ್ಲ ಸೀಸನ್ 10 ಅಲ್ಲಿ ಒಂದು ಮಾತನ್ನೇ ಹೇಳ್ತಾರೆ, ಒಬ್ಬರ ನೋವು ನಿಮಗೆ ನಗು ತರಿಸುತ್ತದೆ, ಇಲ್ಲ ಒಬ್ಬರ ನೋವು ನಿಮಗೆ ನಗು ತರಿಸುವಂತಹ ಒಂದು ವಸ್ತು ಆಗ್ತದೆ ಅಂತಾದ್ರೆ ನಿಮ್ಮ ಮೆಂಟಾಲಿಟಿ ಎಂತದ್ದು? ಆ ತರ ಆಗ್ಬಾರ್ದು ಯಾವತ್ತೂ ಕೂಡ. ನಾವು ನಗಾಡ್ಬೇಕು, ತಮಾಷೆ ಮಾಡ್ಬೇಕು, ಆದ್ರೆ ಇನ್ನೊಬ್ಬರ ನೋವು ಅದು ತಮಾಷೆಯ ವಸ್ತುವಾಗಿ ಕಾಣಿಸಬಾರ್ದು ಅಂತ. ಹಾಗಾದ್ರೆ ನಿನ್ನೆ ರಕ್ಷಿತಾ ಶೆಟ್ಟಿಗೆ ನೋವಿದೆ ಇಲ್ಲ ರಕ್ಷಿತಾ ಶೆಟ್ಟಿಯ ಆ ವರ್ತನೆಗಳು ಯಾಕಾಗಿ ಬಂತು, ಅದರಿಂದ ನಂಗೆ ನೋವಾಗಿದೆ ಅನ್ನೋದು ಕೂಡ ಅವ್ರು ಬಾಯಿ ಬಿಟ್ಟು ಹೇಳುವಾಗಲೂ ಕೂಡ ಅದನ್ನ ಕೇಳುವಂತಹ ವ್ಯವಧಾನ ಇಲ್ಲದಿರೋದು ದುರಂತನೇ ಅನ್ಬೋದು. ಒಬ್ಬ ವ್ಯಕ್ತಿ ತಾನೇನು ಅಲ್ಲದ ವರ್ತನೆಯನ್ನು ತೋರಿಸಿದ್ದೇನೆ, ಇಲ್ಲ ತಾನು ಅಲ್ಲದ ಸ್ವಭಾವವನ್ನು ತೋರಿಸಿದ್ದೇವೆ, ಅದು ಯಾಕಾಗಿ ತೋರಿಸಿದ್ದೇನೆ ಅನ್ನೋದನ್ನ ಕ್ಲಾರಿಟಿ ಕೊಡಬೇಕಾಗಿರೋದು ಕೂಡ ಅದೇ ವ್ಯಕ್ತಿಯಾಗಿದೆ. ಸೊ ಅದನ್ನ ಕನಿಷ್ಠ ಪಕ್ಷ ಕೇಳುವ ಸೌಜನ್ಯವಾದ್ರೂ ಸುದೀಪ್ ಸರ್ ಅವರು ತೋರಿಸಬೇಕಿತ್ತು ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಇನ್ನು ಕಳೆದೊಂದಿಷ್ಟು ವಾರಗಳಿಂದ ನಾನು ಗಮನಿಸ್ತಾ ಬಂದಿರೋದು, ಧ್ರುವಂತನ್ನ ಏನೋ ಒಂದು ಪಾಸಿಟಿವ್ ವೇಯಲ್ಲಿ ತಗೊಂಡೋಗ್ಲಿಕ್ಕೆ ಬಿಗ್ ಬಾಸ್ ಅವರು ಏನೋ ಪಣ ತೊಟ್ಟಿದ್ದಾರೆ ಅಂತ ಅನಿಸ್ತದೆ. ಯಾಕೆಂತ ಹೇಳಿದ್ರೆ ಈ ಒಂದ್ 2-3 ವಾರಗಳಲ್ಲಿ ಇವಾಗ ಸೀಕ್ರೆಟ್ ರೂಮ್ ಅಲ್ಲಿ ಧ್ರುವಂತ್ ಅವರು ಏನೆಲ್ಲ ವರ್ತನೆ ಮಾಡಿದ್ರು ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. ಸೊ ಅದನ್ನು ಕೂಡ ಕೇಳಿಲ್ಲ. ಇನ್ನು ರಕ್ಷಿತಾ ನನ್ನ ಕಾಲಿಗೆ ಸಮಾನ ಅನ್ನೋ ರೀತಿಯಲ್ಲಿ ಒಂದು ಸೈನ್ ಕೂಡ ಮಾಡಿದ್ರು. ಇನ್ನು ಕಾವ್ಯ ಅವತ್ತೊಂದಿನ ಏನು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕೂಡ ನಿನ್ನ ಕಾರಣಗಳು ನನ್ನ ಚಪ್ಪಲಿಗೆ ಸಮಾನ ಅಂತ ಹೇಳಿದ್ರು. ಸೊ ಅದನ್ನು ಕೂಡ ಸುದೀಪ್ ಸರ್ ಅವರು ಇಲ್ಲಿಯವರೆಗೂ ಕೇಳಿಲ್ಲ. ಆದ್ರೆ ಅಶ್ವಿನಿ ಮೇಡಮ್ ಅವರು ನಿಮ್ಮ ವೋಟ್ ನನ್ನ ಚಪ್ಪಲಿಗೆ ಸಮಾನ ಅಂತ ಏನ್ ರಕ್ಷಿತಾ ಶೆಟ್ಟಿ ಹೇಳಿದ್ರು, ಅದನ್ನು ಮಾತ್ರ ಸುದೀಪ್ ಸರ್ ಅವರು ಒಂದು ಎಪಿಸೋಡ್ ಪೂರ್ತಿ ಎಳೆದಿದ್ದಾರೆ. ಅಂದ್ರೆ ನ್ಯಾಯ ಅಂತ ನಾವು ತೂಗುವಾಗ ಇಬ್ಬರಿಗೂ ಒಂದೇ ಸಮಾನವಾಗಿ ತೂಗ್ಬೇಕು. ಗೊತ್ತಿಲ್ಲ ಯಾಕೆ ಈ ರೀತಿ ಆಗ್ತಾ ಇದೆ. ಈಗ ನಿನ್ನೆ ವಿಚಾರದಲ್ಲೂ ಅಷ್ಟೇ ಸುದೀಪ್ ಸರ್ ಅವರಿಗೆ ರಕ್ಷಿತಾ ಶೆಟ್ಟಿಯ ಮಾತನ್ನ ಕೇಳುವಂತಹ ವ್ಯವಧಾನ ಕೂಡ ಇಲ್ಲ ಅಂತ ನಮ್ಗೆ ಸ್ಪಷ್ಟವಾಗಿ ಕಾಣಿಸಿತ್ತು. ಇನ್ನು ಸ್ಯಾಟರ್ಡೆ ವಿಚಾರ ಬಂದಾಗ ನಾವೇನು ಮಾತಾಡಲ್ಲ, ಯಾಕಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಮಾತಾಡಿದ ರೀತಿ ಮತ್ತು ಅವರ ಟೋನ್ ಇತ್ತು, ಆ ಟೋನು ಕೇಳಿಸ್ಕೊಳ್ಳಿಕ್ಕೆ ನಮ್ಗೆ ಸಾಧ್ಯ ಆಗಿರ್ಲಿಲ್ಲ. ಸೊ ಸುದೀಪ್ ಸರಿಗೂ ಅದೇ ರೀತಿ ಅನಿಸಿರ್ಬೋದು. ಸೊ ಆದ್ರೆ ನಿನ್ನೆ ಆ ಹುಡುಗಿ ಆ ರೀತಿ ಇರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಸೀಕ್ರೆಟ್ ರೂಮ್ ಅಲ್ಲಿ ಏನ್ ಡಿಸ್ಟರ್ಬ್ ಆಗಿದ್ರು, ಅವರಲ್ಲದ ಅವರ ವ್ಯಕ್ತಿತ್ವವನ್ನು ಏನ್ ತೋರಿಸ್ಕೊಂಡ್ರು, ಅವರ ಸ್ವಭಾವವನ್ನು ಏನ್ ತೋರಿಸಿದ್ರು, ಸೊ ಅದೆಲ್ಲವೂ ಕೂಡ ಅವರು ಮನೆ ಒಳಗಡೆ ಬಂದಾಗ ಒಂಚೂರು ನಿರಾಳತೆಯಾಗಿ ಸೊ ಕೂಲ್ ಆಗಿದ್ರು. ಸೊ ಕೂಲ್ ಆಗಿದ್ದಾಗ ಅವರಿರೋದಕ್ಕೂ ಡಿಸ್ಟರ್ಬ್ಡ್ ಆಗಿದ್ದಾಗ ಅವರಿರೋದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಸೊ ಆ ವ್ಯತ್ಯಾಸವನ್ನ ಕರ್ನಾಟಕದ ಜನತೆಯ ಮುಂದೆ ಇಡುವ ಕರ್ತವ್ಯ ಯಾರ್ದು? ಸುದೀಪ್ ಸರ್ ಅವ್ರದ್ದು. ಯಾಕೆಂತ ಹೇಳಿದ್ರೆ ಅವರಿಬ್ಬರನ್ನ ಸೀಕ್ರೆಟ್ ರೂಮ್ಗೆ ಕಳಿಸಿರೋದು ಯಾರು? ಬಿಗ್ ಬಾಸ್ ಅವರು. ಸೊ ಅವರಲ್ಲದ ಅವರನ್ನ ಅಂತಹ ಒಂದು ವ್ಯಕ್ತಿಯ ಜೊತೆ, ಇರಿಟೇಷನ್ ಮಾಡುವ ವ್ಯಕ್ತಿಯ ಜೊತೆ ಅವರನ್ನ ಕಳಿಸಿ ಅವರನ್ನ ಅಷ್ಟು ವಕ್ರವಾಗಿ ಚಿತ್ರೀಕರಿಸಿ ಈಗ ಅದೇ ರೀತಿಯಲ್ಲಿ ಬಿಟ್ಟು ಬಿಡೋದು ಎಷ್ಟು ಸರಿ? ನೀವಾಗೆ ನೆಗೆಟಿವ್ ಆಗಿ ಮಾಡಿರೋ ಒಂದು ವ್ಯಕ್ತಿಯ ಜೀವನವನ್ನ ಸೊ ಅದನ್ನ ಪಾಸಿಟಿವ್ ರೀತಿ ಇಲ್ಲ ಅದಕ್ಕೆ ಏನ್ ಜಸ್ಟಿಸ್ ಕೊಡ್ಬೇಕು ಅದು ಕೊಡ್ಬೇಕಾಗಿರೋದು ಬಿಗ್ ಬಾಸ್ ಅವ್ರದ್ದು. ಆ ಕರ್ತವ್ಯವನ್ನ ನಿನ್ನೆ ಮಾಡಿಲ್ಲ ಅಂತ ನನ್ಗನಿಸ್ತಾ ಇದೆ ಪರ್ಸನಲಿ. ನಿಮ್ಗೆ ಆ ರೀತಿ ಅನಿಸ್ತಾ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಇನ್ನು ರಕ್ಷಿತಾ ಶೆಟ್ಟಿಗೆ ಮತ್ತು ಧ್ರುವಂತಿಗೆ ಇರುವ ವ್ಯತ್ಯಾಸವನ್ನು ನಾನು ಸ್ಪಷ್ಟವಾಗಿ ಇಲ್ಲಿ ಹೇಳಿಕೆ ಇಷ್ಟಪಡ್ತೇನೆ. ನಿನ್ನೆ ಎಪಿಸೋಡ್ ಆರಂಭದಲ್ಲಿಯೇ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಮನೆ ಮಂದಿಯ ಜೊತೆ ಬೆರೀತಾರೆ. ಧ್ರುವಂತ್ ಇದ್ದಿದ್ದು ಯಾರು? ಅಶ್ವಿನಿ ಮೇಡಮ್ ಮತ್ತು ರಾಶಿಕಾ ಜೊತೆ ಕೂತ್ಕೊಂಡು ಅವರು ಮಾತಾಡ್ತಾ ಇರೋದೇನು? ರಕ್ಷಿತಾ ಶೆಟ್ಟಿಯ ನೆಗೆಟಿವ್ ಅಂಶಗಳು, ರಕ್ಷಿತಾ ಶೆಟ್ಟಿ ಈ ತರ ಮಾಡಿದ್ರು, ಅವರ ಪ್ಲಾನ್ ಈ ತರ ಇದೆ, ಅವರ ಟಾರ್ಗೆಟ್ ಈ ತರ ಇದೆ ಅಂತ. ಆದ್ರೆ ರಕ್ಷಿತಾ ಶೆಟ್ಟಿ ಇನ್ನೊಂದು ಕಡೆಯಲ್ಲಿ ಕೂತ್ಕೊಂಡು ಇಲ್ಲಿ ಏನ್ ತಪ್ಪು ಮಾಡಿದ್ರಿ, ನೀವೇನ್ ತಪ್ಪು ಮಾಡಿದ್ರಿ ಅದನ್ನ ಹೇಳ್ತಾರೆ ಹೊರತು ಧ್ರುವಂತಿನ ನೆಗೆಟಿವ್ ಅನ್ನ ಹೇಳ್ತಾ ಇಲ್ಲ. ಯಾವ ರೀತಿ ವ್ಯತ್ಯಾಸ ಇದೆ ವ್ಯಕ್ತಿತ್ವದಲ್ಲಿ ಅಂತ ನಮ್ಗೆ ಸ್ಪಷ್ಟವಾಗಿದೆ. ಇವಾಗ ನಾವಿಬ್ರು ಎಲ್ಲ ಒಂದ್ ಕಡೆ ಕೂತಿರ್ತೀವಿ, ಅಲ್ಲಿ ನಮ್ಗೇನೋ ಒಂದು ಕೆಲಸ ಕೊಟ್ಟಿರ್ತಾರೆ, ಆ ಕೆಲಸವನ್ನು ಮುಗಿಸಿದ ನಂತರ ನಾವು ಮಾಡ್ಬೇಕಾಗಿರೋದೇನು, ನಮ್ಗೇನಲ್ಲಿ ಕಾಣಿಸ್ತು, ಏನೋ ಅನುಭವ ಆಯ್ತು ಅದನ್ನು ಹೇಳೋದು ಬಿಟ್ಟು ನನ್ನ ಜೊತೆಗಿದ್ದವನು ಸರಿ ಇಲ್ಲ, ಅವನು ಆ ರೀತಿ ಮಾಡ್ದ, ಅವನು ಈ ರೀತಿ ಮಾಡ್ದ ಅಂತ ಹೇಳಿದ್ರೆ ಅಲ್ಲಿ ವ್ಯಕ್ತಿತ್ವ ಏನು ಅನ್ನೋದು ನಮ್ಗೆ ಕಾಣಿಸ್ತದೆ. ಇನ್ನೂ ಧ್ರುವಂತಿನ ವ್ಯಕ್ತಿತ್ವ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಿಮ್ಮ ವ್ಯಕ್ತಿತ್ವದ ಮೇಲೆ, ನಿಮ್ಮ ಟೇಸ್ಟ್ನ ಮೇಲೆ ನೀವು ಒಂಚೂರು ಆತ್ಮಾವಲೋಕನ ಮಾಡ್ಲೇಬೇಕು ಅಂತ ನನಗನಿಸ್ತದೆ. ನಿಮ್ಗೆ ಸ್ಪಂದನ ಸ್ಟ್ರಾಂಗ್ ಅಂತ ಫೀಲ್ ಆಗುತ್ತಲ್ಲ, ಅದಕ್ಕೋಸ್ಕರ ನೀವು ಅವರನ್ನ ನಾಮಿನೇಟ್ ಮಾಡಲ್ಲ. ಸೊ ಹಂಗಿದ್ದ ಅದಕ್ಕೋಸ್ಕರನೇ ನಾನು ಈ ರೀತಿಯ ಟೀಮನ್ನ ಬಿಲ್ಡ್ ಮಾಡಿದೆ. ಸೊ ಆ ರೀತಿ ಸ್ಟ್ಯಾಂಡ್ ಇದೆಯಲ್ಲ, ಇವಾಗ ನಾನೇನ್ ಮಾಡಿದೆ, ನೀವೆಲ್ಲ ಇಲ್ಲದಿರುವಾಗ ನಾನೇನ್ ಮಾಡಿದ್ದೀನಿ ಅದನ್ನು ಕೂಡ ನೀವು ಇರುವಾಗ ಹೇಳುವಂತ ಎದೆಗಾರಿಕೆ ಇದೆಯಲ್ಲ, ಅದಕ್ಕೆ ನಮ್ಮ ಕಡೆಯಲ್ಲಿ ಪ್ರಾಮಾಣಿಕತೆ ಅಂತ ಹೇಳ್ತೇವೆ. ಸೊ ಈ ಪ್ರಾಮಾಣಿಕತೆ ನಾವು ರಕ್ಷಿತಾ ಶೆಟ್ಟಿಯಲ್ಲಿ ಕಂಡಿದ್ರಿಂದಾನೇ ರಕ್ಷಿತಾ ಶೆಟ್ಟಿಯ ಪರವಾಗಿ ನಾವು ಬ್ಯಾಟ್ ಬೀಸೋದು. ಇನ್ನು ರಕ್ಷಿತಾ ಶೆಟ್ಟಿ ತಪ್ಪು ಮಾಡಿದಾಗ ನಾವು ತಪ್ಪು ಅಂತಾನೆ ಹೇಳಿದೀವಿ. ಕಳೆದ ವಾರದಲ್ಲಿ ಅವರ ವರ್ತನೆ ನಮ್ಗೆ ಒಂಚೂರು ಇರಿಟೇಟಿಂಗ್ ಅಂತ ಅನ್ನಿಸ್ತು, ಅದನ್ನು ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ. ಈ ರೀತಿ ಅವರ ಏನ್ ಬಿಹೇವಿಯರ್ ಆದ್ರೆ ಅವರೇನು ರನ್ನರ್ ಇಲ್ಲ ವಿನ್ನರ್ ಆಗೋ ಒಂದು ಸಾಧ್ಯತೆ ಇದೆ, ಆ ಸಾಧ್ಯತೆ ದೂರವಾಗುತ್ತೆ ಅಂತ ನಾವು ಹೇಳಿದ್ದೇವೆ. ಆದರೆ ಅವರ ಈ ವ್ಯಕ್ತಿತ್ವದ ಆಟ ಅಂತ ಬರುವಾಗ ನಮಗೆ ಇಲ್ಲಿ ಮುಖ್ಯವಾಗಿ ನಾವು ನೋಡ್ಬೇಕಾಗಿರೋದು ಪ್ರಾಮಾಣಿಕತೆಯಾಗಿದೆ. ಈಗ ಧ್ರುವಂತು ಮನೆ ಒಳಗಡೆ ಹೇಗಿರ್ತಾರೆ, ಸೀಕ್ರೆಟ್ ರೂಮ್ ಅಲ್ಲಿ ಹೇಗಿದ್ದಾರೆ ಅನ್ನೋದು ನಾವೆಲ್ಲರೂ ನೋಡಿದ್ದೇವೆ. ಎಲ್ಲರ ವಿರುದ್ಧ ಸಂಚು ಮಸಲತ್ತು, ಗೇಮ್ ಅಲ್ಲಿ ಇವಾಗ ಅವರ ಪರವಾಗಿ ಯಾರು ಇಲ್ಲದ್ರಿಂದ ಅಲ್ಲಿ ಫೇರ್ ಆಗಿ ಆಟ ಆಡಬೇಕು ಅಂತ ಅನ್ಕೊಂಡಿದ್ದಾರೆ ಹೊರತು, ಇನ್ ಕೇಸ್ ರಕ್ಷಿತಾ ಶೆಟ್ಟಿಯ ಪರವಾಗಿ ಇರೋ ತರ ಅಲ್ಲಿ ಏನಾದ್ರು ಇರ್ತಿದ್ರೆ ಅವರಿಗೆ ಬೇಕಾದ ರೀತಿಯಲ್ಲಿ ಅವರು ಕೂಡ ಮಾಡ್ತಾ ಇದ್ರು. ಸೊ ಅದು ಸಿಚುವೇಶನ್ ಅಂತಾನೆ ಹೇಳ್ಬೋದು. ಬಟ್ ನಾನು ಹೇಳೋದು, ಈ ಎಲ್ಲಾ ಸಿಚುವೇಶನ್ ಅಲ್ಲಿ ನಮ್ಗೆ ಒಂದು ಅರ್ಥ ಆಗೋದು ಮಾತಿನ ಮೇಲೆ ನಿಲ್ಲೋದು, ಇಲ್ಲ ನಾವೇನ್ ಮಾಡಿದ್ದೇವೆ ಅದನ್ನ ಎಲ್ಲರ ಮುಂದೆ ಒಪ್ಪಿಕೊಳ್ಳುವಂತಹ ಒಂದು ಗುಣ ಇರೋದು ರಕ್ಷಿತಾ ಶೆಟ್ಟಿಗೆ. ಆ ಗುಣದಿಂದನೇ ರಕ್ಷಿತಾ ಶೆಟ್ಟಿ ಕರ್ನಾಟಕದ ಜನತೆಗೆ ಇಷ್ಟ ಆಗ್ತಾ ಇರೋದು. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಅಶ್ವಿನಿ ಮೇಡಮ್ ಅವರು ನಾನು ಅನ್ಕೊಂಡಿದ್ದೆ ಅವರು ಫಿಸಿಕಲಿ ಪ್ಲಸ್ ಮೆಂಟಲಿ ಸ್ಟ್ರಾಂಗ್ ಅಂತ. ಬಟ್ ಅವರು ಮೆಂಟಲಿ ತುಂಬಾನೇ ವೀಕ್ ಇದ್ದಾರೆ. ಯಾಕಂತ ಹೇಳಿದ್ರೆ ಎಷ್ಟು ಈಸಿಯಾಗಿ ಧ್ರುವಂತವ್ರು ಬಂದು ಅವರನ್ನ ಮ್ಯಾನ್ಪುಲೇಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಮಾಡೋ ವಿಚಾರವಾಗಿ ರಕ್ಷಿತಾ ಶೆಟ್ಟಿ ಅವರನ್ನ ಯೂಸ್ ಮಾಡ್ಕೋತಾರೆ ಅನ್ನೋ ಸ್ಟೇಟ್ಮೆಂಟ್ಗೆ ಅಶ್ವಿನಿ ಮೇಡಮ್ ಅವರು ಇಷ್ಟುದ್ದದ ಭಾಷಣವನ್ನು ಕೊಟ್ಟು ಅವ್ರು ಎಸ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ಸ್ಲಿಪ್ಪರ್ ಶಾಟ್ ಅನ್ನೋ ರೀತಿಯಲ್ಲಿ ರಕ್ಷಿತಾ ಶೆಟ್ಟಿ ಅಲ್ಲೇ ಕೂಡ ರಿಪ್ಲೈ ಅನ್ನ ಕೊಡ್ತಾರೆ. ಸೊ ಆ ರಕ್ಷಿತಾ ಶೆಟ್ಟಿ ನಮ್ಗೆ ಇಷ್ಟ. ಯಾಕೆಂತ ಹೇಳಿದ್ರೆ ಎದುರುಗಡೆ ಇದ್ದವರು ಏನಾದ್ರೂ ತಪ್ಪನ್ನ ಹೇಳುವಾಗ ಅದೇ ಧಾಟಿಯಲ್ಲಿ ಮಾತಾಡ್ತಾರಲ್ಲ, ಆ ರಕ್ಷಿತಾ ಶೆಟ್ಟಿಯೇ ನಮ್ಗೆ ಬೇಕಾಗಿರೋದು. ಇಲ್ಲ ಎದುರುಗಡೆ ಇದ್ದವರು ಸ್ವಲ್ಪ ಡೌನ್ ಆಗಿ ಮಾತಾಡಿ ಅವರೇನೋ ಒಂದು ಸಂಚನ್ನ ರೂಪಿಸಿ ರಕ್ಷಿತಾ ಶೆಟ್ಟಿಯನ್ನ ವಿಲನ್ ತರ ಪೋರ್ಟ್ರೇ ಮಾಡ್ಲಿಕ್ಕೆ ಟ್ರೈ ಮಾಡುವಾಗ ಅದನ್ನ ಅರ್ಥ ಮಾಡಿಕೊಳ್ಳದೆ ಮಾತಾಡುವ ರಕ್ಷಿತಾ ಶೆಟ್ಟಿ ನಮ್ಗೆ ಇಷ್ಟ ಇಲ್ಲ. ಆ ರೀತಿ ಅರ್ಥ ಮಾಡಿಕೊಂಡು ಮಾತಾಡಬೇಕು. ಸೊ ಆ ವಿಚಾರದಲ್ಲಿ ಮಾಳುವರ ಸ್ಟ್ಯಾಂಡ್ ಕೂಡ ನನ್ಗೆ ಇಷ್ಟ ಆಯ್ತು. ಯಾಕೆಂತ ಹೇಳಿದ್ರೆ ಅವರೆಲ್ಲೂ ಕೂಡ ರಕ್ಷಿತಾ ಶೆಟ್ಟಿಯನ್ನ ಬಿಟ್ಟು ಕೊಟ್ಟಿಲ್ಲ. ಸೊ ಅವರಿಬ್ಬರ ನಡುವಿನ ಬಾಂಧವ್ಯ ಏನಿದೆ ಅದು ಪ್ಯೂರ್ ಆಗಿದೆ ಅಂತ ನಮಗೂ ಗೊತ್ತು, ಅವರಿಗೂ ಗೊತ್ತು. ಒಂದಿಷ್ಟು ಜನರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಮಾಲು ವಿಚಾರ ಬಂದಾಗ ರಕ್ಷಿತಾ ಶೆಟ್ಟಿ ಒಂಚೂರು ಸ್ಟ್ರಾಂಗ್ ಆಗಿ ನಿಲ್ತಾರೆ. ಯಾಕೆಂತ ಹೇಳಿದ್ರೆ ಮಾಳುವನ್ನ ಸ್ವಲ್ಪ ಮಾತಾಡೋದು ಕಡಿಮೆ ಅಂತ. ರಕ್ಷಿತಾ ಶೆಟ್ಟಿ ಹೇಗೆ ಅಂತ ಹೇಳಿದ್ರೆ, ಒಂಚೂರು ಸೋತವರು ಯಾರಿರ್ತಾರೆ, ಇಲ್ಲ ಸೋಲುವಂತವ್ರು ಯಾರಿರ್ತಾರೆ ಅವರ ಪರವಾಗಿ ನಿಲ್ಲುವಂತಹ ಮನಸ್ಸು ರಕ್ಷಿತಾ ಶೆಟ್ಟಿದ್ದು. ಅದರಿಂದನೇ ರಕ್ಷಿತಾ ಶೆಟ್ಟಿ ಒಂದು 3-4 ವಾರ ಕೂಡ ಕಿಚ್ಚನ ಪಂಚಾಯತಿಗೆ ಇಲ್ಲಿ ಬೈಗುಳವನ್ನು ತಿಂದಿದ್ದಾರೆ, ಒಂಚೂರು ನೆಗೆಟಿವ್ ಆಗಿ ಕಂಡಿದ್ದಾರೆ. ಎಲ್ಲವೂ ಕೂಡ ಅವರು ಯಾರನ್ನು ಇಷ್ಟಪಡ್ತಾರೆ ಅವರಿಗೋಸ್ಕರ ಅವರು ತಗೊಂಡಿರುವ ಸ್ಟ್ಯಾಂಡ್ ಆಗಿದೆ. ಈ ವಾರನೂ ಕೂಡ ಅದೇ ಆಗಿರೋದು. ಅವರೇನು ಮಾಳು, ಗಿಲ್ಲಿ, ರಘುವಣ್ಣ ಮುಂತಾದವರೆಲ್ಲ ಕ್ಯಾಪ್ಟನ್ ಆಗ್ಬೇಕು ಇಲ್ಲ ಸೇವ್ ಆಗ್ಬೇಕು ಅಂತ ಏನು ಪಣ ತೊಟ್ಟರು, ಅದರಿಂದಾಗಿ ಅವರು ಅನ್ಫೇರ್ ಗೇಮ್ ಆಡಿದ್ರು. ಇನ್ನೂ ಒಂದು ನೆಗೆಟಿವ್ ರೋಲ್ ತರ ಅವರಿಗೆ ಕಾಣಿಸಿದ್ರು ಅಷ್ಟೇ. ಬಟ್ ಸ್ವಾರ್ಥಕ್ಕೋಸ್ಕರ ಅವ್ರು ಆಡಿದ್ದಲ್ವೇ ಅಲ್ಲ, ತನ್ನವರಿಗೋಸ್ಕರ ಅವ್ರು ಆಡಿದ್ರು. ಸೊ ಎಲ್ಲ ಒಂದ್ ಕಡೆ ಅದು ಅವರಿಗೆ ಉಲ್ಟಾಗಿ ಪರಿಣಮಿಸಿತು ಅಂತ ಅಷ್ಟೇ. ಕೆಲವೊಂದ್ ಕಡೆ ಎಲ್ಲ ಒಂದ್ ಕಡೆ ನನ್ಗನ್ಸೋದು ತುಂಬಾ ಅತಿಯಾದ ಒಳ್ಳೆತನ ಕೂಡ ಈ ರೀತಿ ನಮ್ಗೆ ರಿಟರ್ನ್ ಹೊಡೆಯುತ್ತೆ ಅಂತ. ಮನೆಯೊಳಗಡೆ ಗೆಸ್ಟ್ ಆಗಿ ಬಂದು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳ ತರ ಬದುಕಿ ಅಲ್ಲಿ ಯಾರು ಏನು ಎತ್ತ ಅಂತ ಅವರ ಜೊತೆಗಿದ್ದೇ ಲೆಕ್ಕಾಚಾರ ಮಾಡಿ ಕ್ಯಾಲ್ಕುಲೇಟ್ ಮಾಡಿ ನಿನ್ನೆ ಒಂದು ರಿಸಲ್ಟ್ ಅನ್ನ ಕೊಟ್ಟಿದ್ದಾರೆ. ಆ ರಿಸಲ್ಟ್ ಅಲ್ಲಿ ರಕ್ಷಿತಾ ಶೆಟ್ಟಿ, ಗಿಲ್ಲಿ, ರಘು ಈ ಮೂರು ಜನ ಕೂಡ ವಿನ್ನಿಂಗ್ ರೇಸ್ ಅಲ್ಲಿ ಇದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಈ ರಿಸಲ್ಟ್ ಏನಿದೆ ಅದು ಅವರು ಮೂರು ಜನರನ್ನ ಇಲ್ಲ ಅವರಿಬ್ಬರನ್ನ ತುಂಬಾನೇ ಟಾರ್ಗೆಟ್ ಮಾಡುವ ರೀತಿಯಲ್ಲಿ ಪರಿಣಾಮ ಬೀರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.